ಬೆಳ್ಳಂಬೆಳಗ್ಗೆ ಡೆಡ್ಲಿ ಆಕ್ಸಿಡೆಂಟ್ ಏನಾಗಿದೆ Uttarakannada ಜಿಲ್ಲೆ Yallapura ತಾಲೂಕಿನ ಏನು Yallapura ಘಾಟ್ ಹತ್ರ ಏನು ಆಕ್ಸಿಡೆಂಟ್ ಆಯ್ತು, ಅದರಲ್ಲಿ ಸವಣೂರು ಪಟ್ಟದ 10 ಜನರು ಮೃತಪಟ್ಟಿದ್ದಾರೆ. ಈಗ ನಾನು ಅಸ್ಲಾಂ ಮನೆಯಲ್ಲಿದ್ದೇನೆ. ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದೆ ಅಂತಂದ್ರೆ ಅಸ್ಲಾಂ ಹಸಿಮಣೆ ಏರಿ ಕೇವಲ 4 ತಿಂಗಳಾಗಿತ್ತು. 4 ತಿಂಗಳ ನಿನ್ನೆ 12 ಗಂಟೆಗೆ ಹೆಂಡತಿಗೆ ನಾನು ವ್ಯಾಪಾರಕ್ಕಾಗಿ ಹೋಗಿ ಬರ್ತೀನಿ ಅಂತ ಹೇಳಿದವರು ಈಗ ಮೃತಪಟ್ಟಿರುವಂತದ್ದು. ಇಡೀ ಕುಟುಂಬಕ್ಕೆ ಕುಟುಂಬವೇ ಕಣ್ಣೀರು ಇಡ್ತಾ ಇರುವಂತದ್ದು. ಯಾಕಂದ್ರೆ ಮದುವೆಯಾಗಿ 4 ತಿಂಗಳಕ್ಕೆ ಆ ಮಗುವಿನ ಜೀವ ಪ್ರಾಣ ಪಕ್ಷಿ ಹಾರಿ ಹೋಗುತ್ತಂದ್ರೆ ಎಷ್ಟರ ಮಟ್ಟಿಗೆ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ ಅಂತ ಹೇಳಿದ್ರೆ ಹೇಳ್ಬಹುದು. ಜೊತೆಗೆ ಈ ಪಟ್ಟಣದಲ್ಲಿ 10ಕ್ಕೂ ಹೆಚ್ಚು ಜನರು ಏನು ಮೃತಪಟ್ಟಿದ್ದಾರೆ, ಅವರೆಲ್ಲರನ್ನು ಕೂಡ ಒಂದೇ ಕಡೆ ಅಂದ್ರೆ ಈ ಮುಸ್ಲಿಂ ಸಮುದಾಯದಲ್ಲಿ ಕೊನೆಯ ನಮಾಜ್ ಏನ್ ಮಾಡ್ತಾರೆ, ಜನಾದಿಕಿ ನಮಾಜ್ ಅಂತ ಹೇಳಿ ಏನ್ ಹೇಳಲಾಗ್ತಾ ಇದೆ, ಆ ನಮಾಜನ್ನ ಇಲ್ಲಿ ಈದ್ಗಾ ಮೈದಾನದಲ್ಲಿ ಮಾಡ್ತೇವೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಒಟ್ಟಾರೆ ಅಂದೇ ದುಡಿದು ಅಂದೇ ತಿನ್ಬೇಕಾದಂತವ್ರು ಇವರು. ಸುಮಾರು 10-15 ವರ್ಷಗಳಿಂದ ನಿತ್ಯ ವ್ಯಾಪಾರಕ್ಕಾಗಿ ಕುಮಟಾ ಕಡೆ ಹೋಗಿ ವಾಪಸ್ ಬರ್ತಾ ಇದ್ರು. ಆದ್ರೆ ನಿನ್ನೆ ಬೆಳಗ್ಗೆ ಮಂಪರು ಏನು ಮಂಜು ಕವಿದಿತ್ತು, ಆ ಮಂಜು ಕವಿದಂತ ವಾತಾವರಣದಲ್ಲಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮಕ್ಕೆ ಪ್ರಪಾತಕ್ಕೆ ಬಿದ್ದಂತ ಆ ಲಾರಿ ಅಲ್ಲಿ ಸ್ಥಳದಲ್ಲೇ 9 ಜನರು ಸಾವನ್ನಪ್ಪಿದ್ರು. ಓರ್ವ hubli Kims ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವುದು. ಒಟ್ಟು 25 ಜನರಿದ್ರು. ಅದರಲ್ಲಿ ಅಸ್ಲಾಂ ಕೂಡ ಮೃತಪಟ್ಟಿದ್ದಾರೆ. ಈಗ ಅವರ 4 ತಿಂಗಳ ಹಿಂದೆ ಹಸೆಮಣೆ ಏರಿದ್ರು. ಆ ತಾಯಿ ನಮ್ ಜೊತೆಗಿದ್ದಾರೆ. ಅಮ್ಮ, ಏನ್ ಹೇಳೋದ್ರು ನೀ ರಾತ್ರಿ ನಿಮ್ಮ ಯಜಮಾನರು?
ಏನೇ ಹೇಳಿಲ್ರಿ. ನಾಳೆ ಬರ್ತೇನೆ ಅಂತ ಹೇಳಿ ಹೋದ್ರಿ ಅವರು. ಗುರುವಾರ ಬರ್ತೇನೆ ನಾನು ಅಂತ ಹೇಳಿ ಹೋದ್ರು. ಮತ್ತೇನು ಹೇಳಿಲ್ರಿ ಅವರು.
ಎಷ್ಟೊತ್ತಿಗೆ ಗೊತ್ತಾಯ್ತು ಹಿಂಗಾಗಿದೆ?
6 ಗಂಟೆಗೆ ಗೊತ್ತಾತ್ರಿ ನಮ್ಗೆ.
ಈ ಮದುವೆ ಆದ್ಮೇಲೆ ಎಷ್ಟು ಸರಿ ವ್ಯಾಪಾರಕ್ಕೆ ಹೋಗಿ ಬಂದು ಮಾಡಿದ್ರು?
ಅವ್ರ ಮದ್ವೆ ಆಗಿ 15 ದಿನಕ್ಕೆ ಹೋಗೋದು ಬರೋದು ಮಾಡಾಕುಂತಿದ್ರಿ.
ನಿನ್ನೆ ಮಾತ್ರ ಈ ರೀತಿ ದುರ್ಘಟನೆ ನಡೆದಿದೆ.
ಹ್ಞೂ, ಹೌದು ರೀ.
ಅವರು ಮದುವೆಗಿಂತಲೂ ಮುಂಚೆನೆ ವ್ಯಾಪಾರಕ್ಕೆ ಹೋಗ್ತಾ ಇದ್ರು. ಆದ್ರೆ ಮದುವೆಯಾಗಿ 15 ದಿವಸಕ್ಕೆ, ಯಾಕಂದ್ರೆ ಇವರೆಲ್ಲರೂ ಕಡುಬಡವರಿದ್ದಾರೆ, ಅಂದು ದುಡಿದು ತಿಂದ್ರೆ ಮಾತ್ರ ಅವರ ಜೀವನ ನಡೆಯುವಂಥದ್ದು. ಹೀಗಾಗಿ ಮದುವೆಯಾಗಿ 15 ದಿವಸಕ್ಕೆ ವ್ಯಾಪಾರಕ್ಕೆ ಇಳಿದಿದ್ರು. ಆದ್ರೆ ನಿನ್ನೆ ಮಾತ್ರ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ. ಆತ ಏನು ಅಸ್ಲಾಂನ ತಾಯಿ ನಮ್ ಜೊತೆಗಿದ್ರೆ. ಅಮ್ಮ, ನಿಮ್ಮ ಮಗ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾನೆ?
कत्ते बरस से करते हैं व्यापार?
ಕಿತ್ನಾ ಸಾಲ ಹೋಗ ವ್ಯಾಪಾರ?
15-16 बरस से।
ನಿನ್ನೆ ಏನ್ ಹೇಳೋದ್ರಮ್ಮ ನಿನ್ನೆ ಕೊನೆಯದಾಗಿ
डेली कैसा जाता वैसा गया बोल को। सब खा ले पी ले, सब जने बैठ को ये करे, सब जने मिल को फूफा हमें जादमी टेम्पो गया।
ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು?
कत्ते बजे मालूम?
8 घंटे 6 बजे मालूम हुआ सुबह में।
ಒಟ್ಟಾರೆ ಸವಣೂರು ಪಟ್ಟಣವೇನಿದೆ, ಪಟ್ಟಣಕ್ಕೆ ಪಟ್ಟಣವೇ ನೀರವ ಮೌನವಾವರಿಸಿದಂಥದ್ದು. ಅದರಲ್ಲೂ ಅಸ್ಲಾಂ ಮನೆಯಲ್ಲಿ ಏನಿದೆ ಅಂತಂದ್ರೆ ಮದುವೆಯಾಗಿ 4 ತಿಂಗಳಾಗಿತ್ತು. ಆ ಮಗುವಿನ ಜೀವನದ ಪರಿಸ್ಥಿತಿ ಹೇಗೆ ಅನ್ನುವಂಥದ್ದು. ಜೊತೆಗೆ ಸರ್ಕಾರ ಸೂಕ್ತ ಪರಿಹಾರವನ್ನ ನೀಡಬೇಕು. ಈ ಕುಟುಂಬಕ್ಕೆ ಆಧಾರ ಸ್ತಂಭವನ್ನೇ ಕಳೆದುಕೊಂಡಿದ್ದಾರೆ, ಅವರಿಗೆ ಸಹಾಯಧನ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಒತ್ತಾಯ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, TV9 Haveri.